Namaskaram. ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಹಳೆಯ ಕಾಲದಲ್ಲಿ ಇವನ್ ಇವತ್ತೂ ಸಹ ಒಂದು ಪದ್ಧತಿಯನ್ನು ಫಾಲೋ ಮಾಡ್ತೀವಿ ಮನಕೊಳೋದಕ್ಕಿಂತ ಮುಂಚೆ. ಆ ಪದ್ಧತಿ ಏನು ಅಂತ ಅನ್ನೋದಾದರೆ ಕಾಲು ಒತ್ತುವಂತಹ ಪದ್ಧತಿ, ಅದಕ್ಕಿಂತ ಹೆಚ್ಚಾಗಿ ಪಾದವನ್ನು ಪ್ರೆಸ್ ಮಾಡುವಂತಹ ಪದ್ಧತಿ. ಹೌದು, ತುಂಬ ಮನೆಗಳಲ್ಲಿ ಇವತ್ತೂ ಸಹ ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರಬಹುದು ಅಥವಾ ತಮಗೆ ತಾವೇ ಇವತ್ತು ಹೇಗಾಗಿದೆ ಅಂತಂದರೆ ನಾವಾದರೂ ಸರಿ ನಮ್ಮ ಕಾಲನ್ನ ಒತ್ಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ಮನ್ಕೊಳ್ಳುವಂತಹ ಅಭ್ಯಾಸವನ್ನು ಮಾಡ್ಕೋಬೇಕು. ಅವತ್ತು ಮುಂಚೆ ಎಲ್ಲ ಏನು ಮಾಡ್ತಾಯಿದ್ರು, ಇದು ಈ ಅಭ್ಯಾಸವನ್ನು ಮಾಡ್ಕೊಂಡಿದ್ರು. ಮನ್ಕೊಳೋದಕ್ಕಿಂತ ಮುಂಚೆ ಕಾಲುಗಳನ್ನು ಚೆನ್ನಾಗಿ ಒತ್ತಿ ಅದರಲ್ಲಿ ಫುಟ್ ಮಸಾಜನ್ನು ಚೆನ್ನಾಗಿ ಮಾಡಿ ಕಾಲನ್ನ ಚೆನ್ನಾಗಿ ತೊಳ್ಕೊಂಬಂದು ಫುಟ್ ಮಸಾಜ್ನ ಮಾಡಿ ಆ ನಂತರ ಮನ್ಕೊಳ್ಳುವಂತಹ ಅಭ್ಯಾಸವನ್ನು ಮಾಡ್ಕೊಂಡಿದ್ರು. ಬಟ್ ಇವತ್ತೇನಾಗಿದೆ ಅಂತಂದರೆ, ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡು ಹಾಕಿದ್ದೀನಿ, ಏನಕ್ಕೋಸ್ಕರ ಕಾಲು ತೊಳೆದೆ ಬೆಡ್ ಮೇಲೆ ಮನ್ಕೋಬೇಕು ಅಂತ ಅಂದ್ಬಿಟ್ಟು. ಸೊ ಅದನ್ನು ವಿಡಿಯೋನು ಸಹ ನೀವು ನೋಡ್ಬೋದು, ಏನೆಲ್ಲ ಉಪಯುಕ್ತವಾದ ಮಾಹಿತಿ ಸಿಗುತ್ತೆ ನಿಮ್ಗೆ ಅದ್ರ ಬಗ್ಗೆ ಅಂತ ನಿಮಗೂ ಗೊತ್ತಾಗುತ್ತೆ. ಅದಲ್ಲದೆ ಇವತ್ತಿನ ವಿಚಾರ, ಕಾಲನ್ನು ಏನಕ್ಕೆ ಚೆನ್ನಾಗಿ ಮೇಯ್ನಾಗಿ ಫುಟ್ನ ಬಂದ್ಬಿಟ್ಟು ಪಾದಗಳನ್ನು ಚೆನ್ನಾಗಿ ಒತ್ಕೊಂಡ್ಬಿಟ್ಟು ಮನ್ಕೊಳ್ಳೋದಕ್ಕೆ ಕಾರಣ ಏನು? ಹಿಂದೆಲ್ಲ ನಡೆಸ್ಕೊಂಬಂದಿದ್ದಂಥ ಪದ್ಧತಿ ಇವತ್ತು ಕಡಿಮೆ ಆಗ್ತಾ ಇದೆ. ಅದರಿಂದ ನಾವು ಏನೇನೆಲ್ಲ ಹೆಲ್ತ್ ಇಶ್ಯೂಸ್ನ ಸಫರ್ ಮಾಡ್ತಾ ಇದ್ದೀವಿ, ಅದು ತುಂಬಾ ಇಂಪಾರ್ಟೆಂಟು. ಇವತ್ತು ತುಂಬ ಹಳಬ್ರನ್ನ ಇವಾಗಲೂ ನೀವು ನೋಡ್ಬೋದು, ಅವ್ರು ಏನು ಮಾಡ್ತಾ ಇರ್ತಾರೆ ಅಂತಂದರೆ ಮನ್ಕೊಳೋಕ್ಕಿಂತ ಮುಂಚೆ ಪಾದಗಳನ್ನು ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಅದಾದ ನಂತರ ಮನ್ಕೊಳ್ಳುವಂತಹ ಅಭ್ಯಾಸವನ್ನು ಮಾಡ್ಕೊಂಡಿರ್ತಾರೆ. ಆದರೆ ನಾವು ಆ ಕೆಲಸವನ್ನು ಮಾಡ್ತಾ ಇರೋದಿಲ್ಲ. ಮಾಡೋದ್ರಿಂದ ಏನಾಗುತ್ತೆ, ಈ ಒಂದು ಮಕ್ಕಳಿಗೂ ಸಹ ನಾವು ಈ ಅಭ್ಯಾಸವನ್ನು ಪ್ರಾಕ್ಟೀಸ್ ಮಾಡ್ತಾ ಬರಬೇಕು. ಪಾದಗಳನ್ನು ಮಸಾಜ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಅದೇನು ಸ್ವಲ್ಪ ಹೊತ್ತು ಮಸಾಜ್ ಮಾಡಿ ಮನ್ಕೊಳ್ಳುವಂತಹ ಅಭ್ಯಾಸ. ಏನೇನೆಲ್ಲ ಇಶ್ಯೂಯಿಂದ ನೀವು ಆಚೆ ಬರ್ಬೋದು ಅಂತ ಹೇಳೋದಾದರೆ, ಫಸ್ಟು ತಿಳ್ಕೊಳ್ಳಿ, ನಿಮಗೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗ್ತಾ ಇದೆ ಅಂತಂದರೆ ನೀವು ಫುಟ್ ಮಸಾಜ್ನ ಮಾಡ್ಕೊಳೋದ್ರಿಂದ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗುವಂಥದ್ದು ಕಡಿಮೆ ಆಗ್ತಾ ಬರುತ್ತೆ. ಹಾರ್ಮೋನ್ಸು ಬ್ಯಾಲೆನ್ಸ್ಡ್ ಆಗಿರೋದಕ್ಕೆ ಶುರು ಮಾಡುತ್ತೆ. ನನಗೆ ಥೈರಾಯ್ಡ್ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಅನ್ನೋರು ಸಹ ಫುಟ್ ಮಸಾಜ್ನ ಮಾಡ್ಕೋಬೇಕಾಗತ್ತೆ. ಅಷ್ಟು ಮಾತ್ರ ಅಲ್ಲ, ನಿಮಗೆ ಬ್ಲಡ್ ಫ್ಲೋ ತುಂಬ ಚೆನ್ನಾಗಾಗಬೇಕು, ರಕ್ತ ಸಂಚಾರ ನಿಮ್ಮ ಬಾಡಿಯಲ್ಲಿ ತುಂಬ ಚೆನ್ನಾಗಾಗಬೇಕು, ಮತ್ತು ನಿಮಗೆ ಸ್ಟ್ರೆಸ್ ಕಡಿಮೆ ಆಗಬೇಕು. ಆಚೆ ಎಲ್ಲ ಓಡಾಡ್ಕೊಂಬಂದಿರ್ತೀವಿ, ಮೇಯ್ನಾಗಿ ಕಾಲುಗಳು ತುಂಬಾ ಕೆಲಸ ಮಾಡಿರುತ್ತೆ. ಅವ್ರು ಏನು ಮಾಡಬೇಕು ಅಂತಂದರೆ ಫುಟ್ ಮಸಾಜನ್ನು ಮಾಡಬೇಕು. ನಿಮಗೆ ಏನೇನೆಲ್ಲ ಸ್ಟ್ರೆಸ್ ಇರುತ್ತೆ ಗೊತ್ತಾ, ಅದನ್ನೆಲ್ಲ ನೀವು ಫುಟ್ ಮಸಾಜ್ ಮಾಡಿದ್ರೆ 5 ನಿಮಿಷ ಸಾಕು. ಫುಟ್ ಮಸಾಜ್ನ ಮಾಡ್ತಾ ಬರೋದ್ರಿಂದ ಏನಾಗುತ್ತೆ, ಆ ಸ್ಟ್ರೆಸ್ ಅನ್ನೋದು ರಿಲೀಫ್ ಆಗಿ ನಿಮಗೆ ಒಳ್ಳೆಯದಾದಂತಹ ನಿದ್ದೆಯನ್ನು ಮಾಡೋದಕ್ಕೆ ಸಹಕಾರಿಯಾಗುತ್ತೆ. ಯಾವುದು? ಈ ಪಾದಗಳನ್ನು ಮಸಾಜ್ ಮಾಡುವಂಥದ್ದು. ಇದು ಹಳೆಯ ಕಾಲದಿಂದ ಪ್ರಾಕ್ಟೀಸ್ ಮಾಡ್ಕೊಂಡು ಬರ್ತಾಯಿದ್ರು. ಆದರೆ ಇವತ್ತೇನಾಗಿದೆ ಅಂತ ಅನ್ನೋದಾದರೆ, ಓಕೆ ಅದೆಲ್ಲ ಏನು ಅವಶ್ಯಕತೆ ಇಲ್ಲ ಅಂತ ಅಂದ್ಬಿಟ್ಟು ಎಷ್ಟೋ ಜನ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬಿಟ್ಟು ಆಚೆ ಎಲ್ಲ ಫುಟ್ ಮಸಾಜ್ನ ಮಾಡಿಸ್ಕೊತಾ ಇರ್ತಾರೆ. ಒಂದು ದಿನ ಮಾಡಿಸ್ಕೊಳೋದ್ರಿಂದ ಅಂಥ ದೊಡ್ಡ ಡಿಫ್ರೆನ್ಸ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ನೀವು ಪ್ರತಿದಿನ ಮನೆಯಲ್ಲಿ ಮನ್ಕೊಳೋದಕ್ಕಿಂತ ಮುಂಚೆ 5 ನಿಮಿಷ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಈ ಒಂದು ನಿಮಗೆ ಮೆನ್ಸ್ಟ್ರಿಯೇಷನ್ ಪ್ರಾಬ್ಲಮ್ ಆಗ್ತಾ ಇದೆ, ಮುಟ್ಟಿನ ಸಮಸ್ಯೆಯಲ್ಲೂ ಸಹ ನಿಮಗೆ ಪೇಯ್ನ್ಸ್ ಜಾಸ್ತಿ ಬರುವಂಥದ್ದು, ಆ ಥರ ಎಲ್ಲ ಸಿವಿಯರ್ ಆಗ್ತಾ ಇದೆ ಅಂತ ಅನ್ನೋರು ಸಹ ಫುಟ್ ಮಸಾಜ್ನ ಮಾಡ್ಕೊಳ್ಳುವಂತಹ ಅಭ್ಯಾಸವನ್ನು ಮಾಡ್ಕೋಬೇಕು.
ನೀವು ಈ ಥರ ಅಭ್ಯಾಸ ಮಾಡ್ಕೊಳೋದ್ರಿಂದ ಏನಾಗುತ್ತೆ ಅಂತಂದರೆ ನಿಮಗೆ ಡಿಟಾಕ್ಸು ಸಹ ತುಂಬ ಚೆನ್ನಾಗಾಗುತ್ತೆ ನಿಮ್ಮ ಬಾಡಿಯಲ್ಲಿ. ಅಂದರೆ ಡೈಜೆಷನ್ ಆಗಿರ್ಬೋದು. ನೋಡಿ, ಪ್ರತಿ ಒಂದಕ್ಕೂ ರೂಟ್ ಅಂತ ಅನ್ನೋದಾದರೆ ನಮ್ಮ ಬಾಡಿಯಲ್ಲಿರುವಂತಹ ನರ್ವ್ಸ್ ಏನಿದೆ ಅದಕ್ಕೆ ರೂಟ್ ಅಂತ ಅನ್ನೋದಾದರೆ ಯಾವುದು ಪಾದಗಳಲ್ಲಿ ಇರುವಂಥದ್ದು. ನೀವು ಆ ರೂಟನ್ನು ಚೆನ್ನಾಗಿ ಮಸಾಜ್ ಮಾಡಿ ಇಟ್ಕೊಳೋದ್ರಿಂದ ಏನಾಗುತ್ತೆ ಅಂತಂದರೆ ನಿಮ್ಮ ಬಾಡಿಯಲ್ಲಿರುವಂತಹ ನರ್ವ್ ಸಿಸ್ಟಮ್ ಏನಿರುತ್ತೆ ಅದು ಸಹ ಬ್ಯಾಲೆನ್ಸ್ಡ್ ಆಗಿರೋದಕ್ಕೆ ಸಹಾಯ ಮಾಡುತ್ತೆ. ಇದೆಲ್ಲವನ್ನು ಸುಮ್ಮನೆ ಓಕೆ ನೈಟ್ ಹೊತ್ತು ಸುಮ್ಮನೆ ಕಾಲು ಹೊತ್ಬಿಟ್ಟು ಮನಗಿಸ್ತಾರೇನೋ ಮನ್ಕೊಂತಾರೇನೋ ದೊಡ್ಡೋರೆಲ್ಲ ಅಲ್ಲ, ಇದರ ಹಿಂದೆ ಸೈನ್ಸ್ ಇದೆ. ಪ್ಲಸ್ ನಮ್ಮ ಹೆಲ್ತನ್ನು ಚೆನ್ನಾಗಿ ಇಟ್ಕೋಬೇಕು ಅನ್ನೋಂಥ ಒಂದು ಉದ್ದೇಶ ಇದೆ. ಈ ಉದ್ದೇಶವನ್ನು ಇವತ್ತೆಲ್ಲ ಮರೆತುಬಿಟ್ಟು ನಾವೇನು ಮಾಡ್ತಾಯಿದ್ದೀವಿ, ಚಿಕ್ಕ ಪುಟ್ಟದಕ್ಕೆಲ್ಲದಕ್ಕೂ ನಾವು ಏನು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ದಲೆ ಅಥವಾ ಒಂದು ಎಕ್ಸಸೈಸ್ ಅಂತ ಮಾಡ್ದಲೆ ನಾವು ಆಚೆ ಹೋಗ್ಬಿಟ್ಟು ಪ್ರತಿಯೊಂದಕ್ಕೂ ನಾವು ಕೆಮಿಕಲ್ ಓರಿಯೆಂಟೆಡ್ ಆಗಿ ನಾವು ಕನ್ಸ್ಯೂಮ್ ಮಾಡ್ಕೊಂಡಿರ್ತೀವಿ ಅಂತಂದರೆ ಖಂಡಿತ ಸಾಧ್ಯ ಇಲ್ಲ. ಇದೆಲ್ಲವನ್ನು ನಾನು ಹೇಳ್ತಾ ಇರುವಂಥದ್ದು, ನೀವು ಫುಟ್ ಮಸಾಜ್ ಮಾಡಬೇಕು ಅಂತಂದರೆ ದಿನ ಎಲ್ಲ ಮಾಡಿ ಅಂತ ಹೇಳ್ತಾ ಇಲ್ಲ. ಮನುಕೊಳೋದಕ್ಕಿಂತ 5 ನಿಮಿಷ ಮುಂಚೆ ಮಾಡಿದ್ರೆ ಸಾಕು. ಒಂದು 5 ನಿಮಿಷ ಚೆನ್ನಾಗಿ ಫುಟ್ಟನ್ನ ಮಸಾಜ್ ಮಾಡಿಬಿಟ್ಟು ಮನುಕೊಳ್ಳಿ. ನೀವೇ ಹೇಳ್ತೀರಾ 21 ದಿನ ಆದಮೇಲೆ ಹೌದು ನನಗೆ ತುಂಬ ಚೇಂಜಸ್ ಆಗಿದೆ ಅಂತ ಅಂದ್ಬಿಟ್ಟು. ಸೊ ನೀವು 5 ನಿಮಿಷ ಮನ್ಕೊಳೋದಕ್ಕಿಂತ ಮುಂಚೆ ಮೊಬೈಲ್ ನೋಡ್ಬಿಟ್ಟು ಮನ್ಕೊಳೋ ಅಭ್ಯಾಸ ಇರುತ್ತಲ್ವ, ಅದರಿಂದ ಏನಾಗುತ್ತೆ, ನಿಮ್ಮ ಹೆಲ್ತ್ ಮೇಲೆ ಕೆಟ್ಟ ಪರಿಣಾಮನೇ ಬೀರುವಂಥದ್ದು. ನಾನು ಹೇಳ್ತಾ ಇರೋದು ಅಂಥದ್ದು ಅದೇ 5 ನಿಮಿಷನ ಮೊಬೈಲ್ನ ಸೈಡ್ಗೆ ಇಟ್ಬಿಟ್ಟು ನಿಮ್ಮ ಫುಟ್ನ ಮಸಾಜ್ ಮಾಡಿಬಿಟ್ಟು ಮನ್ಕೊಳ್ಳಿ. ನೀವೇ ಹೇಳ್ತೀರಾ ತುಂಬಾ ಡಿಫ್ರೆನ್ಸ್ ಆಗಿದೆ ಅಂತ. ನೀವು ಮಾತ್ರ ಅಲ್ಲ, ನಿಮ್ಮ ಮಕ್ಕಳಿಗೂ ಇದನ್ನು ಪ್ರಾಕ್ಟೀಸ್ ಮಾಡಿ. ಏನಕ್ಕೋಸ್ಕರ ಅಂತಂದರೆ ಇವತ್ತು ಮಕ್ಕಳಲ್ಲಿ ಸ್ಟ್ರೆಸ್ ಅನ್ನೋದು ತುಂಬಾ ಜಾಸ್ತಿ ಆಗಿದೆ. ಸೊ ಆ ಸ್ಟ್ರೆಸ್ ಫ್ರೀ ಆಗಬೇಕು, ಅವ್ರಿಗೆ ಒಳ್ಳೆ ನಿದ್ದೆ ಬರಬೇಕು, ಅವ್ರ ನರ್ವ್ ಸಿಸ್ಟಮ್ ಚೆನ್ನಾಗಿರಬೇಕು, ಈ ಥರ ಎಲ್ಲ ನಿಮ್ಗೆ ಇದೆ ಅಂತ ಅನ್ನೋದಾದರೆ ನೀವು ದಯವಿಟ್ಟು ಇವತ್ತಿನಿಂದನೇ ಫುಟ್ ಮಸಾಜ್ನ ಮಾಡುವಂಥ ಕ್ರಿಯೆಯನ್ನು ಮಾಡಬೇಕು. ತುಂಬಾ ಚಿಕ್ಕದಾಗಿರುತ್ತೆ, ಇದಕ್ಕೇನು ಖರ್ಚು ಮಾಡುವಂಥದ್ದಿಲ್ಲ. 5 ನಿಮಿಷ ಟೈಮ್ನ ನೀವು ಕೊಡಬೇಕಾಗತ್ತೆ ಅಷ್ಟೇನೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಂಬಿ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. namaskaram.